ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಗದಗ್ ಹಸುಗಳ ಪೇಟೆಯಲ್ಲಿ ಬಂದಿದ್ದೇನೆ. 9 ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ 3:30-4 ಗಂಟೆವರೆಗೂ ಈ ಸಂತೆ ನಡೀತು ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಹಸುಗಳು ಮತ್ತು ಎಮ್ಮೆಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನಿಂಬು ಅಣ್ಣ ಹಸುಗಳು ಎರಡು ನಿಂಬೆನಾ? ಎಮ್ಮೆ ಇದು ನಿಮ್ದೇನಾ? ಓಕೆ ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಎರಡು ಹಸುಗಳು ಅದಾವ ನೋಡ್ರಿ. ಯಾವ್ರಣ್ಣ? ನರಿಗಲ್ಲ. ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು? ಎರಡನೇ ಸೂಲಿಂದ ಅಂತ ನೋಡ್ರಿ. ಅಲ್ಲಗಣ
ಇದು ಕಡೆಯಲ್ಲ, ಅದು ಕಡೆಯಲ್ಲ.
ಇದು ಕಡೆ ಅಲ್ಲ,
ಅದು ಕಡೆಯಲ್ಲ.
ಎರಡನೇ ಸೂಲಣ್ಣ. ಗಬ್ಬೈತ್ರಿ ಇದು? ಇನ್ನೂ 2 ದಿವಸ ಹೋಗ್ಬೋದು ರೀ.
15 ದಿನದ ಒಳಗೆ.
ಓಕೆ, ಹಾಲಿಗೆ ಹೆಂಗೈತಣ್ಣ?
5, 5.5.
ಒಪ್ಪತ್ತಿಗೆ 5 ಲೀಟ್ರು. ಒಪ್ಪತ್ತಿಗೆ 5 ಲೀಟ್ರ್ ಹೇಳ್ತಾರೆ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದು. ವ್ಯಾಪಾರ ಅಣ್ಣ ಏನು ಹೇಳ್ತೀರಣ್ಣ ವ್ಯಾಪಾರ?
74.
74,000. ಬಿಡೋದಣ್ಣ ಫೈನಲ್? ಬಿಡೋದಣ್ಣ ಫೈನಲ್
70 ಬಿಡ್ತೇವೆ ನೋಡ್ರಿ, 70.
70,000. ಓಕೆ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಮೂರು ಸಲ ನೋಡ್ರಿ ಇದು.
ಮೂರನೇ ಸೂಲು. ಇದು ಜರ್ಸಿ ಐತಣ್ಣ?
ಜರ್ಸಿ HF.
ಗಬ್ಬೈತಣ್ಣ ಇದು? ಹಾಲಿಗೆ ಹೆಂಗೈತಣ್ಣ? ಒಪ್ಪತ್ತಿಗೆ 8 ಲೀಟ್ರು.
78 ಲೀಟ್ರ್.
ವ್ಯಾಪಾರ ಅಣ್ಣ?
ವ್ಯಾಪಾರ 75.
75,000. ಬಿಡೋದಣ್ಣ ಫೈನಲ್?
73, 72 ಬರ್ತೀರಿ.
73, 72 ತನಕ ಬಿಡ್ತೀರಾ?
72.
ಓಕೆ ಫ್ರೆಂಡ್ಸ್, ಈ ಹಸು 72,000 ತನಕ ಫೈನಲ್ ಆಗಿರುತ್ತೆ ಫ್ರೆಂಡ್ಸ್. ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ. ಎಮ್ಮೆ ವ್ಯಾಪಾರ ಆಗಿದೆ ನೋಡ್ರಿ. ಎಷ್ಟಕ್ಕಾಗೈತೆ ಅಂತ ಕೇಳೋಣ. ಎಷ್ಟಕ್ಕಾಗೈತೆ ಅಣ್ಣ ವ್ಯಾಪಾರ ಇದು?
41,000.
41,000. ಎಮ್ಮೆ 41,000ಕ್ಕೆ ವ್ಯಾಪಾರ ಆಗೈತೆ ನೋಡ್ರಿ ಫ್ರೆಂಡ್ಸ್. ಈ ಥರ ಎಮ್ಮೆಗಳು ಇಲ್ಲಿ ಗದಗ ಸಂತೆಯಲ್ಲಿ 41,000ವರೆಗೂ ಸಿಗ್ತಾವೆ ನೋಡ್ರಿ. ರೈತರನ್ನ ವ್ಯಾಪಾರಸ್ಥರಣ್ಣ?
ರೈತರು.
ರೈತರ.
ಕೋಳಿ ಜೊತೆ ಎಮ್ಮೆ.
ಗೌಳಿ ಜಾತಿ ಮಿಕ್ಸ್ ಐತಾ ಫ್ರೆಂಡ್ಸ್. ಇಲ್ಲಿ ಗದಗ ಸಂತೆಯಲ್ಲಿ ಈ ಥರ ಹಸುಗಳು ಮತ್ತು ಎಮ್ಮೆಗಳೆಲ್ಲ ಬಂದ ನೋಡ್ರಿ. ಈ ವಾರ ಎಲ್ಲ ತೋರಿಸ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ್. ಗದಗ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ. ಗದಗ ಪೇಟೆಯಲ್ಲಿ ಅಣ್ಣವ್ರು ತಂದಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಎಷ್ಟನೇ ಸೂಲಿಂದ ಅಣ್ಣ ಇದು? ಐದನೇ ಸೂಲು. ಐದನೇ ಸೂಲಿಂದ ಅಂತ ನೋಡ್ರಿ. ವ್ಯಾಪಾರ ಏನು ಹೇಳಿರಣ್ಣ? 50,000. ಗಬ್ಬೈತೆ ಅಣ್ಣ ಇದು? ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನು ಎಷ್ಟು ದಿವಸ ಹೋಗ್ಬೋದು?
ಇನ್ನು 15 ದಿವಸ.
ಇನ್ನೊಂದು 15 ದಿವಸ. ಬಿಡೋದಣ್ಣ ಫೈನಲ್?
ಬೆಳಿಗ್ಗೆ 48ಕ್ಕೆ ಬಂದು ಬಿಡ್ತೀವಿ.
48,000. ಫ್ರೆಂಡ್ಸ್, ಎಮ್ಮೆ 48,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತಂದ್ರೆ. ಹಾಲಿಗೆ ಹೆಂಗೈತೆ ಅಣ್ಣ?
45.
ಹಾಲಿಗೆ
ಹಾಲಿಗೆ 3 ಲೀಟ್ರ್.
ಒಪ್ಪತ್ತಿಗೆ 3 ಲೀಟ್ರ್. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾಂ,
ಮೊಬೈಲ್ ನಂಬರ್ ಹೇಳಿ.
90 19 93 31 42.
ಹಾಂ ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ. ಎಮ್ಮೆ ಏನು ಹೇಳ್ತಾರೆ ಕೇಳೋಣ ವ್ಯಾಪಾರ. ಕೊಂಬು ಮುಖ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಎಷ್ಟನೇ ಸುಲಿಂದ ಅಣ್ಣ ಅದು?
ಮೂರನೇದ.
ಮೂರನೇ ಸುಲು. ಅಲ್ಲಗಣ
ಹೆಂಗ್ ಐತ್ರಿ ಅಲ್ಲ? ಹಾಲು ಉಸ್ತದ ನೋಡ್ರಿ. ಎಷ್ಟು?
60.
60.
ಎಷ್ಟಕ್ಕೆ ಐತಣ್ಣ ವ್ಯಾಪಾರ?
60,000.
60.
60,000ಕ್ಕೆ ಆಗೈತೆ ಅಂತ ನೋಡ್ರಿ. ಜೊತೆಗೆ ಏನು ಬರ್ತಣ್ಣ ಅದು?
ಹಾಂ, ಜೊತೆಗೆ ಇದು ಜಾತ್ರೆ ಬರ್ತಾನೆ.
ಮುರ್ರಾ ಮಿಕ್ಸ್ ಐತ್ರಿ.
100 ಮಿಕ್ಸ್ ಐತಿ.
60,000 ಸುದ್ದ. ಓಕೆ, 60,000 ವ್ಯಾಪಾರ ಆಗಿದೆ ನೋಡ್ರಿ ಎಮ್ಮೆ. ಹಾಂ, ಇವು ಮೂರು ನಿಂಬೆನಾ?
ಎರಡು ಎರಡು ಇದು.
ಎರಡಾ? ಫ್ರೆಂಡ್ಸ್, ಇಲ್ಲೊಂದು ಎರಡು ಹಸುಗಳು ಅದಾವ ನೋಡ್ರಿ. ಹಸು ತೋರಿಸ್ತೀನಿ ನೋಡ್ರಿ, ಏನು ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸುಲಿಂದಣ್ಣ?
ಮೂರನೇ ಸುಲ್ ರೀ.
ಮೂರನೇ ಸುಲಿಂದ. ಕರ ಇದ್ರದಣ್ಣ ಇದು?
ಹಾಂ, ಹೌದು ರೀ, ಎಣ್ಗಾರ.
ಓರಿ ಗಣಗರಣ್ಣ. ಎಷ್ಟು ಒಂದು ತಿಂಗಳದೈತಣ್ಣ?
ಒಂದು ತಿಂಗಳು ರೀ, 21 ದಿನದ ಐತಿ.
21 ದಿವಸ ಆಯ್ತಾ? ಎಷ್ಟನೇ ಸುಲಿಂದಣ್ಣ ಕರ ಹಾಕಿರೋದು?
ಮೂರನೇ ಸುಲ್ ರೀ.
ಮೂರನೇ ಸುಲು. ಬಾಯಾಗ ಹೊಸ ಬಾಯಣ್ಣ.
ಹೌದು ರೀ.
ಹಾಲಿಗೆ ಹೆಂಗೈತಣ್ಣ ಇದು?
7 ಲೀಟ್ರ್ ಐತಿ ನೋಡ್ರಿ.
ಒಪ್ಪತ್ತಿಗೆ 7 ಲೀಟ್ರ್.
ಹಾಂ, ಸಂಜೆ 7, ಮುಂಜಾನೆ 7.
ಓಕೆ, ಒಪ್ಪತ್ತಿಗೆ 7 ಲೀಟ್ರ್ ಐತ ನೋಡ್ರಿ. ವ್ಯಾಪಾರ ಏನು ಹೇಳಿರಣ್ಣ?
67 ರೀ.
60,000. ಬಿಡೋದಣ್ಣ ಫೈನಲು?
52 ರೀ.
52,000. ಫ್ರೆಂಡ್ಸ್, ಈ ಹಸು 52,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಆ ಕಡೆದಣ್ಣ
ಅದು ಮುಗೀತು ಬಿಡ್ರಿ.
ವ್ಯಾಪಾರ ಆಗೈತೆ ರೀ?
ಆಗೈತಿ.
ಎಷ್ಟಕ್ಕೆ ಆಗೈತಣ್ಣ ಇದು?
34ಕ್ಕೆ ಆಗೈತಿ.
34,000. ಇದು ಎಷ್ಟನೇ ಸುಲಿಂದಣ್ಣ?
ಅದು ನಾಲ್ಕನೇದು ಇಳಿದಿರ್ಬೇಕು ರೀ.
ನಾಲ್ಕನೇದು ಉಳಿದದೆ. ಹೊಸಬಾಯಿ ಅಂದ್ರೆ
ಹಾಂ, ಅದು ಅಷ್ಟೇ ರೀ.
ಇದು ಕರ ಇಲ್ಲ ಅಣ್ಣ ಇದ್ರದ್ದು?
ಇಲ್ರಿ, ಕರ ಇಲ್ಲ.
ಅಲ್ಲಿಂದಣ್ಣ ಹಾಲು ಎಷ್ಟೈತಣ್ಣ ಒಪ್ಪತ್ತಿಗೆ?
ಹೌದು. ಐದೈದು ಐತ್ರಿ.
ಒಪ್ಪತ್ತಿಗೆ 5 ಲೀಟ್ರ್ ಹಾಲು ಐತೆ ನೋಡ್ರಿ. ಎಷ್ಟಕ್ಕಾಗೈತಣ್ಣ ವ್ಯಾಪಾರ ಇದು?
34.
34,000ಕ್ಕೆ ಆಗೈತೆ ನೋಡ್ರಿ. ಜವಾರಿ ಮಿಕ್ಸ್ ಅದ ಅಣ್ಣ ಇದು?
ಹಾಂ, ಕ್ರಾಸ್ ಐತಿ.
Jersey cross.
ಇದು ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
50 ರೀ ಫೈನಲ್.
50. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
8151 020455.
8151 02 04 55.
04 55.
ನಿಮ್ಮ ಹೆಸರಣ್ಣ?
ವೆಂಕರೆಡ್ಡಿ ಬನ್ನಿ.
ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡಿರಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಎಮ್ಮೆ ತೋರಿಸ್ತೀನಿ ನೋಡ್ರಿ. ಕೊಂಬು ಮಕ್ಕ ಅದೆಲ್ಲ ಚೆನ್ನಾಗಿದೆ ನೋಡ್ರಿ. ಕಾಕ, ಎಷ್ಟನೇ ಸೂಲಿಂದ್ರಿ ಇದು? ಎಷ್ಟನೇ ಸೂಲಿಂದು?
ಇದು ಮೂರನೇ ಸಲದ್ರಿ.
ಮೂರನೇ ಸೂಲು. ಹೊಸಬಾಯಿನಾ?
ಹೊಸ ರೀ.
ಗಬ್ಬ ಐತ್ರಿ ಕಾಕ?
ಹಾಂ, ತುಂಬ ಎಲೆ ಆಗೈತ್ರಿ. ಇನ್ನೊಂದು 8-10 ದಿನ ಹೋತ್ರಿ.
ಇನ್ನೊಂದು 8 ದಿವಸ. ಇನ್ನೊಂದು 8 ದಿವಸ ಅಂತ ನೋಡ್ರಿ.
8-10 ದಿನದ ಒಳಗ ನೋಡ್ರಿ ಮತ್ತೆ.
8 ದಿವಸ ಒಳಗಂತೀರಾ? ಅಲ್ಲಿಗೆ ಹೆಂಗೈತ್ರಿ ಕಾಕ?
ಹಾಲಿಗೆ 5-5 ಲೀಟ್ರ್ ಐತ್ರಿ ಅಪ್ಪಾಜಿ.
ಒಪ್ಪತ್ತಿಗೆ 5ರಿಂದ 5.5 ಲೀಟ್ರ್.
5 ಲೀಟ್ರ್ ಗ್ಯಾರಂಟಿ. ಮನೆಗೆ ಹಿಂಡಿದ್ದಾಡ್ರಿ ಎಮ್ಮೆ ಗುಡ್ಡ.
ವ್ಯಾಪಾರ ಏನು ಹೇಳಿರಿ ಕಾಕ? 75,000 ಅಣ್ಣ.
ಹ್ಞೂ ರೀ.
ಬಿಡೋದಣ್ಣ ಫೈನಲ್
ಕೊಡೋದನ್ನ ಸ್ವಲ್ಪ ಹೆಚ್ಚು ಕಮ್ಮಿ 70.
ಒಂದು ಅಂದಾಜು
1,000 ಹೆಚ್ಚು ಕಮ್ಮಿ, 1,000 ಕಮ್ಮಿ ಅಂತ.
70ರ ಮೇಲೆನಾ? ಓಕೆ, 70ರ ಮೇಲೆ ಅಂತಾರೆ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಅಣ್ಣ? ಹೇಳ್ರಿ.
76 76 ರೀ.
76 76
39 07 24.
39 07 24. ಓಕೆ, ನಿಮ್ಮ ಹೆಸರಣ್ಣ?
ಸದ್ದಾಮ್.
ಸದ್ದಮ್. 70ರ ಮೇಲೆ ಫೈನಲ್ ಅಣ್ಣ. ಈ ಎಮ್ಮೆ ಏನು ಹೇಳ್ತೀರಿ ಕಾಕ?
ಅದು 60.
60,000. ಫ್ರೆಂಡ್ಸ್, ಈ ಎಮ್ಮೆ 60,000 ಹೇಳ್ತಾರೆ ನೋಡ್ರಿ. ಇದು ಎಷ್ಟನೇ ಸೂಲಿನ ಕಾಕ?
ಅದು ನಾಲ್ಕನೇ ಸಲ.
ನಾಲ್ಕನೇ ಸೂಲು. ಓಕೆ, ಬಾಯಾಗ ಹೊಸಬಾಯಿ ಅಂದ್ರೆ.
ಹ್ಞೂ ರೀ.
ಗಬ್ಬೈತ್ರಿ ಇದು?
ಹಾಂ, ತುಂಬ ಎಲೆ ಆಗೈತ್ರಿ.
ಇನ್ನೂ ಎಷ್ಟು ದಿವಸ ಹೋಗ್ಬೋದ್ರಿ?
ಇನ್ನೊಂದು 20 ದಿವಸ ಹೋಗ್ರಿ.
20 ದಿವಸ. ಹಾಲಿಗೆ ರೀ?
ಹಾಲಿಗೆ 4 4.5 ಹಿಂಗೆ.
4ರಿಂದ 4.5 ಲೀಟ್ರ್. ಬಿಡೋದು ಕಾಕ ಫೈನಲ್?
ಬಿಡೋದು ಕಡೆ ಒಂದು 55 ರೀ.
55,000. ಫ್ರೆಂಡ್ಸ್, ಈ ಎಮ್ಮೆ 55,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ.
ಹಾಂ ಹಾಂ, ಅದ
ಇದು ನಿಮ್ದೇನಾ? ಇದಕ್ಕೇನು ಹೇಳ್ತೀರಿ ವ್ಯಾಪಾರ?
ಹೇಳಪ್ಪ.
ಬಾಯ್ ಬಾಯ್. 65 ಹೇಳಿದೆ.
65,000. ಇದು ಎಷ್ಟನೇ ಸೂಲಿಂದ್ರಿ?
ಸದ್ದಮ್ಮ.
ನಾಲ್ಕನೇ ಸೂಲು.
ನಾಲ್ಕನೇ ಸೂಲ.
ಏಯ್.
ಗಬ್ಬೈತೇನದ? ಇನ್ನು ಎಷ್ಟು ದಿವಸ ಹೋಗ್ಬೋದು ರೀ? ಇನ್ನೊಂದು ವಾರ. ಬಿಡೋದಣ್ಣ ಫೈನಲ್? 65,000. ಓಕೆ ಫ್ರೆಂಡ್ಸ್, ಎಮ್ಮೆ 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.